ಎಲ್ಲರೂ ಕೂಡ Dnyanakashiacademyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಎಂಟನೇ ತರಗತಿಯ ಅಧ್ಯಾಯ ಐದು ವರ್ಗಗಳು ಮತ್ತು ವರ್ಗಮೂಲಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಮುಂದೆ ಬರುವಂಥ ವಿಡಿಯೋ ಸರಣಿಗಳಲ್ಲಿ ಈ ಒಂದು ಚಾಪ್ಟರ್ ಚಾಪ್ಟರ್ ಬಗ್ಗೆ ಕಂಪ್ಲೀಟಾಗಿ ಡಿಸ್ಕಸ್ ಮಾಡ್ತಾ ಬರೋಣ. ಈ ಒಂದು ಚಾಪ್ಟರ್ ಬಂದುಬಿಟ್ಟು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ G P S T R ಎಕ್ಸಾಮಿನೇಷನ್ಗೆ, T E T H S T R ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ಜೊತೆಗೆ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರಲಿ, ಈ ಒಂದು ಎಕ್ಸಾಮ್ನಲ್ಲಿ ವರ್ಗ ಮತ್ತು ವರ್ಗಮೂಲಗಳನ್ನು ಫೈಂಡ್ ಔಟ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಈಸಿ ಮೆಥಡನ್ನು ನಾವು ಸಾ ಏನು ಮಾಡ್ತೀವಿ, ಹುಡುಕ್ತೀವಿ. ಇದರಲ್ಲಿ ವರ್ಗ ಸಂಖ್ಯೆಗಳನ್ನು ಫೈಂಡ್ ಔಟ್ ಮಾಡಲು ಹಲವಾರು ಶಾರ್ಟ್ಕಟ್ ವಿಧಾನಗಳನ್ನು, ಬೇರೆ ಬೇರೆ ವಿಧಾನಗಳನ್ನು ಈ ಒಂದು ಚಾಪ್ಟ್ರಲ್ಲಿ ನಮಗೆ ಅಳವಡಿಸಿಕೊಟ್ಟಿರೋದೆ ಕೊಟ್ಟಿದ್ದಾರೆ. ಆದ್ದರಿಂದ ಈ ಒಂದು ಚಾಪ್ಟರ್ನ ಡಿಸ್ಕಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ, ತುಂಬಾ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಚಾಪ್ಟರ್ ಕೂಡ ಇದೆ. ಯಾವ ರೀತಿಯಾದ ಪ್ರಶ್ನೆಗಳು ಇದರ ಮೇಲೆ ಬರ್ತವೆ, ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು, ಯಾವ ಒಂದು ವಿಧಾನದಿಂದ ಸಾಲ್ವ್ ಮಾಡಬೇಕು, ಎಲ್ಲವೂ ಕೂಡ ಕಂಪ್ಲೀಟಾಗಿ ಈ ಒಂದು ಚಾಪ್ಟರ್ ಇದೆ. ಸೊ ಅದಕ್ಕಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವ ಒಂದು ಚಾಪ್ಟರ್ ಆಗಿದೆ. ಆದ್ದರಿಂದ ಈ ಒಂದು ಚಾಪ್ಟರ್ನ ನಾವು ಕಂಪ್ಲೀಟಾಗಿ ಸ್ಟಡಿ ಮಾಡ್ತಾ ಬರೋಣ. ಈ ಒಂದು ಚಾಪ್ಟರ್ನ ನಾವು ಈಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇನ್ನು ಎಂಟನೇ ತರಗತಿಯ ಅಧ್ಯಾಯ ಐದು ವರ್ಗ ಮತ್ತು ವರ್ಗಮೂಲಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಬೇಸಿಕ್ ಆಗಿರುವಂಥ ಟರ್ಮ್ಸ್ಗಳನ್ನು ನೋಡೋಣ. ಇವಾಗ ಮೊದಲನೇದಾಗಿ ನಾವು ವರ್ಗ ಮೂಲ ಅಂತಂದರೆ ಏನು, ವರ್ಗ ಅಂದರೆ ಏನು, ವರ್ಗ ಸಂಖ್ಯೆ ಅಂತ ಯಾವುದಕ್ಕೆ ಕರಿತೀವಿ. ಯಾವುದೇ ಒಂದು ಸಂಖ್ಯೆಯನ್ನು ನಾವು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂಥ ಒಂದು ಸಂಖ್ಯೆಗೆ ನಾವೇನಂತ ಕರಿತೀವಿ, ವರ್ಗ ಸಂಖ್ಯೆ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ನಾವು ಹೇಳೋದಾದರೆ ಯಾವುದಾದ್ರೂ ಎರಡು ಸ್ವಾಭಾವಿಕ ಸಂಖ್ಯೆಗಳನ್ನು ಯಾವುದಾದ್ರೂ ಎರಡು ಸ್ವಾಭಾವಿಕ ಸಂಖ್ಯೆಗಳನ್ನು ಮತ್ತು ಎಮ್ ಮತ್ತು ಎನ್ಗಳೆರಡು ಸ್ವಾಭಾವಿಕ ಸಂಖ್ಯೆಗಳಾಗಿದ್ದು ಎಮ್ ಅನ್ನು ಎನ್ ಸ್ಕ್ವೇರ್ ಎಂದು ಬರೀಬಹುದಾದರೆ ಎಮ್ ಅನ್ನು ಕೂಡ ಒಂದು ವರ್ಗ ಸಂಖ್ಯೆ ಆಗಿರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡೋದಾದರೆ ಈ ಒಂದು ಐದು ಐದರ ವರ್ಗ ಇಪ್ಪತ್ತೈದು ಇದೆ, ಆರರ ವರ್ಗ ಮೂವತ್ತಾರಿದೆ. ಹಾಗಾದರೆ ಮೂ ಇಪ್ಪತ್ತು ಮೂವತ್ತೆರಡು ಎನ್ನುವಂಥದ್ದು ಇಲ್ಲಿ ವರ್ಗ ಸಂಖ್ಯೆ ಇದೆಯಾ ಅಂತ ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಈಗ ಐದು ಸ್ಕ್ವೇರ್ ಇದು ಮೂವತ್ತೆರಡು ಒಂದು ವರ್ಗ ಸಂಖ್ಯೆಯೇ ಅಂತ ಕೇಳಿದ್ದಾರೆ. ನಾವು ಯಾವ ರೀತಿಯಾಗಿ ಸಡನ್ನಾಗಿ ನಂಬರನ್ನು ನೋಡಿದ ತಕ್ಷಣ ಇದು ವರ್ಗ ಸಂಖ್ಯೆಯೇ ಅಥವಾ ಇಲ್ಲ ಅಂತ ನಾವು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಇವಾಗ ಐದರ ವರ್ಗ ಸಂಖ್ಯೆ ಇಪ್ಪತ್ತೈದು ಇದೆ, ಆರರ ವರ್ಗ ಸಂಖ್ಯೆ ಎಷ್ಟಿದೆ, ಮೂವತ್ತಾರಿದೆ. ಎರಡು ಅನುಕ್ರಮ ವರ್ಗ ಸಂಖ್ಯೆಗಳ ನಡುವೆ ಐದು ಮತ್ತು ಐದು ಐದು ಮತ್ತು ಆರರ ನಡುವೆ ಯಾವುದೇ ರೀತಿಯಾದ ಸ್ವಾಭಾವಿಕ ಸಂಖ್ಯೆ ಇರೋದಿಲ್ಲ. ಹಾಗಾಗಿ ಈ ಒಂದು ಮೂವತ್ತೆರಡು ಎನ್ನುವಂಥದ್ದು ವರ್ಗ ಸಂಖ್ಯೆ ಅಲ್ಲ. ಎರಡು ಅನುಕ್ರಮವಾದ ಮೂವತ್ತೆರಡು ಏನಿದೆ ಇದು ವರ್ಗ ಸಂಖ್ಯೆ ಆಗಿರದೆ ಐದು ಮತ್ತು ಆರರ ನಡುವೆ ಇರುವಂಥ ಸ್ವಾಭಾವಿಕ ಸಂಖ್ಯೆಯ.
ಐದರ ವರ್ಗ ಇಪ್ಪತ್ತೈದು ಆಯಿತು, ಆರರ ವರ್ಗ ಮೂವತ್ತಾರು ಆಯಿತು. ಐದು ಮತ್ತು ಆರರ ನಡುವೆ ಯಾವುದೇ ರೀತಿಯಾದ ಸ್ವಾಭಾವಿಕ ಸಂಖ್ಯೆ ಇಲ್ಲದೇ ಇರೋದರಿಂದ ಇಲ್ಲಿ ಮೂವತ್ತೆರಡು ಏನಾಗಿರುತ್ತೆ, ವರ್ಗ ಸಂಖ್ಯೆ ಆಗಿರೋದಿಲ್ಲ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ನೋಡೋಣ. ಈ ಸಂಖ್ಯೆಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ. ಸಂಖ್ಯೆ ಒಂದು ಇಂಟು ಒಂದು ಅಂದಾಗ ಒಂದರ ವರ್ಗ ಒಂದು ಬರುತ್ತೆ, ಎರಡರ ವರ್ಗ ನಾಲ್ಕು ಬರುತ್ತೆ, ಮೂರರ ವರ್ಗ ಒಂಬತ್ತು ಬರುತ್ತೆ, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು. ಇದೇ ರೀತಿಯಾಗಿ ಹತ್ತರವರೆಗೆ ಕೊಟ್ಟಿದ್ದಾರೆ. ಆರರ ವರ್ಗ ಮೂವತ್ತಾರು, ನ ಏಳರ ವರ್ಗ ನಲವತ್ತೊಂಬತ್ತು, ಎಂಟರದ್ದು ಅರವತ್ತ್ನಾಲ್ಕು, ಒಂಬತ್ತರದ್ದು ಎಂಬತ್ತೊಂದು, ನೂ ಹತ್ತರದ್ದು ನೂರು. ಈ ರೀತಿಯಾಗಿ ವರ್ಗ ಸಂಖ್ಯೆಗಳು ಬರ್ತವೆ. ಈ ಸ್ವಾಭಾವಿಕ ಸಂಖ್ಯೆಗಳನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಒಂದು ಪೂರ್ಣ ವರ್ಗ ಸಂಖ್ಯೆ ಬರುತ್ತದೆ. ಅದೇ ರೀತಿಯಾಗಿ ಮೇಲೆ ಕೋಷ್ಟಕದಲ್ಲಿ ಕೊಟ್ಟಿರುವ ಹಾಗೆ ಒಂದು ಮತ್ತು ನೂರರ ನಡುವೆ ಯಾವುದೇ ನಡುವಿನ ವರ್ಗ ಸಂಖ್ಯೆಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ನೂರರವರೆಗೆ ಯಾವುದೇ ರೀತಿಯಾದ ಸ್ವಾಭಾವಿಕ ಸಂಖ್ಯೆಗಳನ್ನು ಬಿಟ್ಟು ಹೋಗಿವೆ ಅಂತ ನಾವು ಚೆಕ್ ಮಾಡಿ ನೋಡೋದಾದರೆ, ಇಲ್ಲಿ ನಾವು ಈ ಒಂದು ಕೋಷ್ಟಕವನ್ನು ಗಮನಿಸಿ ನೋಡಿದ್ದೇ ಆದಲ್ಲಿ ಈ ಎಲ್ಲ ಸಂಖ್ಯೆಗಳು ಈಗ ಒಂದು, ಒಂಬತ್ತು, ನಾಲ್ಕು, ಹದಿನಾರು ಇಲ್ಲಿ ಈ ಒಂದು ಪಟ್ಟಿಯಲ್ಲಿ ಬಂದಿರುವಂಥ ಈ ಒಂದು ಕೋಷ್ಟಕದಲ್ಲಿ ಬಂದಿರುವಂಥ ಈ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ, ಪೂರ್ಣ ವರ್ಗ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ವರ್ಗ ಸಂಖ್ಯೆಗಳ ಗುಣಲಕ್ಷಣ. ವರ್ಗ ಸಂಖ್ಯೆಗಳ ಗುಣಲಕ್ಷಣ ಏನಿದೆ ಅಂತ ನಾವು ನೋಡೋಣ. ಈ ಒಂದು ಕೋಷ್ಟಕವನ್ನು ನೋಡೋಣ. ನಾವೀಗ ವರ್ಗ ಸಂಖ್ಯೆಗಳ ಗುಣಲಕ್ಷಣವನ್ನು ಗಮನಿಸಿದಾಗ ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು. ಈ ರೀತಿಯಾಗಿ ನಾವು ನಂಬರ್ಸು ವರ್ಗ ಸಂಖ್ಯೆಗಳು ಎಷ್ಟು ಇಪ್ಪತ್ತರವರೆಗೆ ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇಪ್ಪತ್ತರವರೆಗೆ ಗಮನಿಸಿದಾಗ ಪ್ರತಿಯೊಂದರ ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆಗಳನ್ನು ಗಮನಿಸಿ. ಒಂದಿದೆ, ನಾಲ್ಕು, ಒಂಬತ್ತು, ಆರು, ಐದು, ಆರು, ಒಂಬತ್ತು, ನಾಲ್ಕು, ಒಂದು. ನೋಡಿ, ಈಗ ಮೇಲ್ಗಡೆಯಿಂದ ಗಮನಿಸಿದಾಗ ಒಂದು, ನಾಲ್ಕು, ಒಂಬತ್ತು, ಆರು, ಐದು, ಆರು, ಐದು. ನೆಕ್ಸ್ಟ್ ಅಗೇನ್ ಇದು ರಿಪೀಟ್ ಏನಾಗಿದೆ, ಉಲ್ಟಾ ಇದೆ. ಮೇಲಿಂದ ಒಂದರಿಂದ ಐದರವರೆಗೆ ಸೇಮ್ ಇದೆ. ನೆಕ್ಸ್ಟ್ ಏನು ಮಾಡಬೇಕು, ಆರು, ಒಂಬತ್ತು, ನಾಲ್ಕು, ಒಂದು ಇದೇ ರೀತಿಯಾಗಿ ರಿವರ್ಸ್ ಆಗಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ವರ್ಗ ಸಂಖ್ಯೆಗಳನ್ನ ನೋಡಿ, ಒಂದು, ನಾಲ್ಕು, ಒಂಬತ್ತು, ಆರು, ಐದು, ಆರು, ಒಂಬತ್ತು, ನಾಲ್ಕು, ಒಂದು. ಇಲ್ಲಿ ಕೂಡ ಅದೇ ರೀತಿಯಾಗಿದೆ. ಇಲ್ಲಿ ನಾವು ಗಮನಿಸ್ತಾ ಇರುವಂಥ ಸಂಖ್ಯೆಗಳನ್ನು ನೋಡೋದಾದರೆ ಈ ಒಂದು ಬಿಡಿ ಸ್ಥಾನದಲ್ಲಿ ಒಂದು, ನಾಲ್ಕು, ಒಂಬತ್ತು, ಆರು, ಐದು ಮತ್ತು ಜೀರೋ ಅನ್ನು ಹೊರತುಪಡಿಸಿ ಯಾವುದೇ ಒಂದು ಸಂಖ್ಯೆಯಲ್ಲಿ ಬಿಡಿ ಸ್ಥಾನದಲ್ಲಿ ಇಲ್ಲ. ಉಳಿದ ಸಂಖ್ಯೆಗಳು ಯಾವುವು ಹಾಗಾದರೆ ನಾವು ನೋಡೋದಾದರೆ ಇಲ್ಲಿ ಒಂದು ನ ಒಂದು ಜೀರೋ ಒಂದು ನಾಲ್ಕು ಐದು ಆರು ಒಂಬತ್ತು ಮಾತ್ರ ಈ ಒಂದು ಬಿಡಿ ಸ್ಥಾನದಲ್ಲಿ ಇವೆ. ಆದರೆ ಎರಡು ಮೂರು ಏಳು ಎಂಟು ಬಿಡಿ ಸ್ಥಾನ ಯಾವುದೇ ಕಾರಣಕ್ಕೂ ಬಿಡಿ ಸ್ಥಾನವನ್ನು ಹೊಂದಿಲ್ಲ.
ಹಾಗಾದರೆ ನಾವು ನೆನ್ಪಿಟ್ಕೋಬೇಕಾದ ಅಂಶ ಇಲ್ಲಿ ಏನಪ್ಪ ಅಂದರೆ, ಒಂದು ಸಂಖ್ಯೆಯು ಬಿಡಿ ಸ್ಥಾನದಲ್ಲಿ ಜೀರೋ ಒಂದು ನಾಲ್ಕು ಐದು ಆರು ಒಂಬತ್ತು ಇದ್ದರೆ ಮಾತ್ರ ನಾವು ಅದಕ್ಕೆ ವರ್ಗ ಸಂಖ್ಯೆ ಅಂತ ಕರಿತೀವಿ. ಒಂದು ವೇಳೆ ಬಿಡಿ ಸ್ಥಾನದಲ್ಲಿ ಎರಡು ಮೂರು ಏಳು ಎಂಟು ಬಿಡಿ ಸ್ಥಾನದಲ್ಲಿ ಇದ್ದರೆ ಅದು ವರ್ಗ ಸಂಖ್ಯೆ ಆಗಿರೋದಿಲ್ಲ. ಈ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕು. ವರ್ಗ ಸಂಖ್ಯೆ ಆಗಿದ್ದರೆ ಯಾವ ಸಂಖ್ಯೆಗಳಿರ್ತವೆ? ಜೀರೋ ಒಂದು ನಾಲ್ಕು ಐದು ಆರು ಒಂಬತ್ತು ಇರುತ್ತೆ. ವರ್ಗ ಸಂಖ್ಯೆ ಅಲ್ಲದೆ ಹೋದರೆ ಎರಡು ಮೂರು ಏಳು ಎಂಟು ಬಿಡಿ ಸ್ಥಾನದಲ್ಲಿ ಇರೋದಿಲ್ಲ, ಇರ್ತವೆ. ಇದು ವರ್ಗ ಸಂಖ್ಯೆ ಆಗಿರೋದಿಲ್ಲ. ಇಷ್ಟು ಪಾಯಿಂಟನ್ನು ನಾವು ನೆನ್ಪಿಟ್ಕೋಬೇಕು ವರ್ಗ ಸಂಖ್ಯೆಗಳ ಗುಣಲಕ್ಷಣವನ್ನು ನಾವಿಲ್ಲಿ ನೋಡಿದಾಗ. ನೆಕ್ಸ್ಟ್ ವರ್ಗ ಸಂಖ್ಯೆಗಳನ್ನು ನೋಡಿದಾಗ ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಒಂದು ಇರುವಂಥ ವರ್ಗ ಸಂಖ್ಯೆಗಳನ್ನು ಗಮನಿಸೋಣ. ಈ ಕೋಷ್ಟಕದಲ್ಲಿ ಬರುವಂಥ ಕೆಲವೊಂದು ವರ್ಗ ಸಂಖ್ಯೆಗಳನ್ನು ನೋಡೋಣ. ಒಂದರ ವರ್ಗ ಒಂದು, ಒಂದರಿಂದ ಎಷ್ಟು ಇಲ್ಲಿ ನಲವತ್ತರವರೆಗೆ ಕೊಟ್ಟಿದ್ದಾರೆ. ಒಂದರಿಂದ ಹತ್ತು, ಹನ್ನೊಂದರಿಂದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು ಈ ರೀತಿಯಾಗಿ ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ವರ್ಗ ಸಂಖ್ಯೆಗಳನ್ನು ನಾವು ಗಮನಿಸಿ ನೋಡಿದಾಗ ಈ ಒಂದು ವರ್ಗ ಸಂಖ್ಯೆಯಲ್ಲಿ ಒಂದರ ವರ್ಗ ಒಂದಾಗಿದೆ, ಎಂಬತ್ತೊಂದರ ವರ್ಗದಲ್ಲಿ ಎಂಬತ್ತೊಂದರ ಒಂಬತ್ತು, ಒಂದರ ವರ್ಗ ಒಂದು, ಒಂಬತ್ತರ ವರ್ಗ ಎಂಬತ್ತೊಂದು, ಹನ್ನೊಂದರ ವರ್ಗ ಎರಡು ನೂರ ಇಪ್ಪತ್ತೊಂದು, ಹತ್ತೊಂಬತ್ತರ ವರ್ಗ ಮುನ್ನೂರ ಅರವತ್ತೊಂದು, ಇಪ್ಪತ್ತೊಂದರ ವರ್ಗ ನಾಲ್ಕುನೂರ ನಲವತ್ತೊಂದು ಅಂತ ಇದೆ. ಈ ರೀತಿಯಾದಾಗ ಬಿಡಿ ಸ್ಥಾನದಲ್ಲಿ ಒಂದನ್ನು ಹೊಂದಿರುವಂಥ ಮುಂದಿನ ಎರಡು ವರ್ಗ ಸಂಖ್ಯೆಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಸಂಖ್ಯೆಗಳನ್ನು ನಾವಿಲ್ಲಿ ಬರೆಯೋದಾದರೆ, ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಒಂದು ಅಂತ ಇದ್ದರೆ ಆ ಸಂಖ್ಯೆಗಳೇನಾಗಿರ್ತವೆ ಅಂದರೆ ಇಲ್ಲಿ ವರ್ಗ ಸಂಖ್ಯೆಗಳನ್ನ ಗಮನಿಸಿ ನೋಡಿದಾಗ ಈ ಒಂದು ಕೋಷ್ಟಕದಲ್ಲಿ ನಾವು ಗಮನಿಸಿದಾಗ ಯಾವ ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಒಂದು ಅಥವಾ ಒಂಬತ್ತು ಹೊಂದಿದರೆ ಆ ಸಂಖ್ಯೆಯನ್ನು ವರ್ಗವನ್ನು ಮಾಡಿದಾಗ ಯಾವಾಗಲೂ ಬಿಡಿ ಸ್ಥಾನದಲ್ಲಿ ಒಂದು ಇರುತ್ತೆ ಅಂತ ನಾವಿಲ್ಲಿ ಗಮನಿಸ್ತೀವಿ. ವರ್ಗ ಸಂಖ್ಯೆಗಳ ಗುಣಲಕ್ಷಣವನ್ನು ನೋಡಿದಾಗ ಒಂದು ಅಥವಾ ಒಂಬತ್ತು, ಒಂದು ಬಿಡಿ ಸ್ಥಾನದಲ್ಲಿ ಒಂದು ಅಥವಾ ಒಂಬತ್ತು ಇರುವಂಥ ಸಂಖ್ಯೆಗಳನ್ನು ವರ್ಗ ಮಾಡಿದಾಗ, ಇವಾಗ ನೋಡಿ ಇದು ಬಿಡಿ ಸ್ಥಾನದಲ್ಲಿ ಒಂದಿದೆ, ಇಲ್ಲಿ ಒಂಬತ್ತಿದೆ, ಒಂದು ಒಂಬತ್ತು ಒಂದು ಒಂಬತ್ತು ಅಂತ ಇದೆ. ಆ ಸಂಖ್ಯೆಗಳನ್ನು ನಾವು ವರ್ಗ ಮಾಡಿದಾಗ ಯಾವಾಗಲೂ ಬಿಡಿ ಸ್ಥಾನದಲ್ಲಿ ಒಂದು ಬರುತ್ತೆ ಅಂತ ಒಂದು ಗುಣಲಕ್ಷಣವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಹಾಗಾದರೆ ಇಲ್ಲಿ ಕೊಟ್ಟಿರುವಂಥ ಕೋಷ್ಟಕದಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನು ವರ್ಗ ಸಂಖ್ಯೆಯನ್ನಾಗಿ ಮಾಡಿ ಚೆಕ್ ಮಾಡಿ ನೋಡಿ ಆ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಬರುತ್ತೆ ಅಂತ.
ಓಕೆ, ನೆಕ್ಸ್ಟ್ ಇನ್ನೊಂದು ಕೋಷ್ಟಕವನ್ನು ಗಮನಿಸಿ. ನಾಲ್ಕರ ವರ್ಗ ಹದಿನಾರು, ಆರರ ವರ್ಗ ಮೂವತ್ತಾರು, ನಾಲ್ಕರ ವರ್ಗ ಹದಿನಾಲ್ಕರ ವರ್ಗ ಒಂದು ನೂರ ತೊಂಬತ್ತಾರು, ಎರಡು ಹದಿನಾರರ ವರ್ಗ ಎರಡು ನೂರ ಐವತ್ತಾರು ಅಂತ ಇದೆ. ಈ ಒಂದು ಕೋಷ್ಟಕವನ್ನು ನಾವು ಗಮನಿಸಿದಾಗ ಬಿಡಿ ಸ್ಥಾನದಲ್ಲಿ ನಾಲ್ಕು ಮತ್ತು ಆರು, ನಾಲ್ಕು ಮತ್ತು ಆರು ಬಿಡಿ ಸ್ಥಾನದಲ್ಲಿದ್ದಾಗ ಆ ಸಂಖ್ಯೆಯನ್ನು ನಾವು ವರ್ಗ ಮಾಡಿದಾಗ ಬರುವಂಥದ್ದು ಬಿಡಿ ಸ್ಥಾನದಲ್ಲಿ ಆರು ಸಂಖ್ಯೆ, ಆರು ಮಾತ್ರ ಬಿಡಿ ಸ್ಥಾನದಲ್ಲಿ ಬರುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ವರ್ಗ ಸಂಖ್ಯೆಯನ್ನು ಗಮನಿಸಿದಾಗ, ನಾವು ವರ್ಗ ಸಂಖ್ಯೆಯನ್ನು ನೋಡಿದಾಗ ಇದು ಯಾವ ಸಂಖ್ಯೆಯ ವರ್ಗ ಅಂತ ನಾವು ನೋಡೋದಾದರೆ ಇಲ್ಲಿ ಕೊನೆಯದಾಗಿ ಬಿಡಿ ಸ್ಥಾನದಲ್ಲಿ ಆರು ಬಂದಿದ್ದರೆ ಆ ಸಂಖ್ಯೆ ನಾಲ್ಕು ಮತ್ತು ಆರಕ್ಕೆ ಸಂಬಂಧಿಸಿದ ಒಂದು ವರ್ಗ ಸಂಖ್ಯೆ ಆಗಿದೆ ಅಂತ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಒಂದು ವರ್ಗ ಸಂಖ್ಯೆಯ ವರ್ಗದ ಬಿಡಿ ಸ್ಥಾನದಲ್ಲಿ ಆರು ಮತ್ತು ನಾಲ್ಕು ಇದ್ದರೆ ಆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಆರು ಮತ್ತು ನಾಲ್ಕು ಇರುತ್ತದೆ ಎಂಬುದನ್ನು ನಾವಿಂದು ಈ ಒಂದು ಕೋಷ್ಟಕದಲ್ಲಿ ನೋಡಿದ್ವಿ. ಇವಾಗ ಈ ಸಂಖ್ಯೆಗಳ ವರ್ಗಗಳನ್ನು ಪರಿಗಣಿಸೋಣ. ಇವಾಗ ಹತ್ತರ ವರ್ಗ ನೂರು, ಇಪ್ಪತ್ತರ ವರ್ಗ ನಾಲ್ಕುನೂರು, ಎಂಬತ್ತರ ವರ್ಗ ನಾಲ್ಕು ಸಾವಿರದ ಆರು ಆರು ಸಾವಿರದ ನಾಲ್ಕುನೂರು ಅಂತ ಇದೆ. ಈ ರೀತಿಯಾಗಿರುವಂಥ ವರ್ಗ ಸಂಖ್ಯೆಗಳನ್ನು ನೋಡಿದಾಗ ನಾವು ವರ್ಗವನ್ನು ಮಾಡಿದಾಗ ಸೊನ್ನೆಗಳ ಸಂಖ್ಯೆ ಏನಾಗುತ್ತೆ? ಡಬಲ್ ಆಗುತ್ತೆ. ಒಂದು ಸೊನ್ನೆಯನ್ನು ಹೊಂದಿದೆ ಈ ಒಂದು ವರ್ಗ ಸಂಖ್ಯೆಯಲ್ಲಿ ಹತ್ತು ಸ್ಕ್ವೇರ್ ಅಂದಾಗ ಇಲ್ಲಿ ಒಂದು ಸೊನ್ನೆ ಇದೆ, ಅದನ್ನು ವರ್ಗ ಮಾಡಿದಾಗ ಎರಡು ಸಂಖ್ಯೆಗಳಾಗ್ತವೆ. ಹಾಗಾದರೆ ಮೂಲದಲ್ಲಿ ಎರಡು ಸಂಖ್ಯೆಗಳನ್ನು ಎರಡು ಸೊನ್ನೆ ಇರುವಂಥದ್ದನ್ನು ವರ್ಗ ಮಾಡಿದರೆ ಅವು ಅವುಗಳನ್ನು ವರ್ಗಗೊಳಿಸಿದಾಗ ನಾಲ್ಕು ಸಂಖ್ಯೆಗಳಾಗುತ್ತವೆ ಎಂಬುದನ್ನು ನಾವಿಲ್ಲಿ ಗಮನಿಸಿ ನೋಡಬಹುದು. ಅದೇ ರೀತಿಯಾಗಿ ಒಂದು ಸಂಖ್ಯೆ ಮೂರು ಸೊನ್ನೆಗಳನ್ನು ಹೊಂದಿದರೆ ಅದನ್ನು ವರ್ಗಗೊಳಿಸಿದಾಗ ಎಷ್ಟು ಸಂಖ್ಯೆಗಳಾಗತ್ತೆ? ಡಬಲ್ ಅಂದರೆ ಆರು ಸಂಖ್ಯೆಗಳು, ಆರು ಸೊನ್ನೆಗಳು ಬರ್ತವೆ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ವರ್ಗ ಮತ್ತು ವರ್ಗ ಸಂಖ್ಯೆಗಳಿಗೆ ಸಂಬಂಧಿಸಿದಾಗೆ ಏನನ್ನು ಡಿಸ್ಕಸ್ ಮಾಡಿದ್ರಿ ಅಂತ ನಾವು ನೋಡೋದಾದರೆ, ಒಂದು ವರ್ಗ ಸಂಖ್ಯೆ ಅಂತ ನಾವು ಗುರುತಿಸಬೇಕಾದ್ರೆ ಆ ಒಂದು ಬಿಡಿ ಸ್ಥಾನದಲ್ಲಿ ಯಾವ ಯಾವ ಸಂಖ್ಯೆಗಳು ಇರಬೇಕಂದ್ರೆ ಜೀರೋ, ಒಂದು, ನಾಲ್ಕು, ಐದು, ಆರು ಮತ್ತು ಒಂಬತ್ತು ಸಂಖ್ಯೆಗಳಿದ್ದರೆ ಅದು ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಿರುತ್ತೆ. ಬಿಡಿ ಸ್ಥಾನವು ಎರಡು, ಮೂರು, ಏಳು, ಎಂಟರಿಂದ ಕೊನೆಗೊಂಡಿದ್ದರೆ ಆ ಸಂಖ್ಯೆ ಏನಾಗಿರುತ್ತೆ? ಪೂರ್ಣ ವರ್ಗ ಸಂಖ್ಯೆ ಆಗಿರೋದಿಲ್ಲ ಅಂತ ನಾವು ನೋಡಿದ್ವಿ. ಮತ್ತು ಕೆಲವೊಂದು ವರ್ಗ ಸಂಖ್ಯೆಗಳ ಗುಣಲಕ್ಷಣಗಳ ಬಗ್ಗೆ ಡಿಸ್ಕಸ್ ಮಾಡಿದ್ರಿ. ಒಂದು ಮತ್ತು ಒಂಬತ್ತರಿಂದ ಬಿಡಿ ಸ್ಥಾನದಲ್ಲಿ ಒಂದು ಮತ್ತು ಒಂಬತ್ತನ್ನು ಹೊಂದಿರುವಂಥ ಸಂಖ್ಯೆಯನ್ನು ವರ್ಗ ಮಾಡಿದಾಗ ಬಿಡಿ ಸ್ಥಾನದಲ್ಲಿ ಯಾವಾಗಲೂ ಒಂದು ಬರುತ್ತೆ ಅನ್ನೋದನ್ನು ನೀವು ಗಮನಿಸಿದ್ರಿ. ಅದೇ ರೀತಿಯಾಗಿ ನಾಲ್ಕು ಮತ್ತು ಆರು ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆಯನ್ನು ವರ್ಗಗೊಳಿಸಿದಾಗ ಆ ಸಂಖ್ಯೆಯ ವರ್ಗ ಯಾವಾಗಲೂ ಬಿಡಿ ಸ್ಥಾನದಲ್ಲಿ ಆರು ಸಂಖ್ಯೆ ಇರುತ್ತೆ ಎಂಬುದನ್ನು ಗಮನಿಸಿದ್ರಿ. ಮತ್ತು ಸೊನ್ನೆ ಇರುವಂಥ ಸಂಖ್ಯೆಗಳನ್ನು ಇರುವಂಥ ಮೂಲದಲ್ಲಿ ಇರುವಂಥ ಸೊನ್ನೆಗಳನ್ನು ವರ್ಗಗೊಳಿಸಿದಾಗ ಅದರ ಎರಡು ಪಟ್ಟು ಸೊನ್ನೆಗಳು ವರ್ಗ ಸಂಖ್ಯೆಯಲ್ಲಿ ಉಂಟಾಗುವುದನ್ನು ಈ ಒಂದು ಕ್ಲಾಸ್ನಲ್ಲಿ ನೀವು ಡಿಸ್ಕಸ್ ಮಾಡಿದ್ರಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇನ್ನು ಕೆಲವು ಸ್ವಾರಸ್ಯಕರ ಮಾದರಿಗಳ ವರ್ಗಗಳ ವರ್ಗ ಸಂಖ್ಯೆಗಳಿಗೆ ಸಂಬಂಧಿಸಿ ಸಂಬಂಧಿಸಿದ ಸ್ವಾರಸ್ಯಕರ ಅಂದರೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಕೆಲವೊಂದು ಮಾದರಿಗಳನ್ನು ನಾವು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. Thank you so much.